Hi all, good evening, welcome back Madhu Krishna vlog. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಾನು ಸೋಯಾ ಚಂಕ್ಸಿಂದ ದೋಸೆ ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು ರೆಸಿಪಿ ಶೂಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಹೈ ಪ್ರೋಟೀನ್ ಕೂಡ ಆಗಿರುತ್ತೆ. ಕೆಲವ್ರಿಗೆ ಸೋಯಾ ಚಂಕ್ಸು ತಿನ್ನಲಿಕ್ಕೆ ಅಷ್ಟೊಂದು ಇಷ್ಟ ಅಂತ ಅನಿಸಲ್ಲ. ಅದು ಬೆಂಡ್ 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 ಥರ ಇರುತ್ತೆ ಡೈರೆಕ್ಟ್ ಮಾಡಿಕೊಟ್ರೆ. ಈ ಜಿಮ್ಗೆ ಹೋಗೋರಿಗೆಲ್ಲ ಹೈ ಪ್ರೋಟೀನ್ ಅಂತಲೇ ಹೇಳ್ಬೋದು. ಈ ಸೋಯಾ ಚಂಕ್ಸಲ್ಲಿ ಹೈ ಪ್ರೋಟೀನ್ಸ್ ಇರುತ್ತೆ. ಇದನ್ನು ನಾವೆಷ್ಟು ಬಾಡಿಗೆ ತೊಗೊತೀವಿ, ಜಿಮ್ಗೆ ಹೋಗೋರಂತಲೇ ಅಲ್ಲ, ನಾರ್ಮಲಾಗಿ ನಾವು ಎಷ್ಟು ಬಾಡಿಗೆ ತೊಗೊತೀವೋ ಅಷ್ಟು ಒಳ್ಳೆಯದು. ಸೊ ಹಾಗಾಗಿ ಸೋಯಾ ಚಂಕ್ಸಿಂದ ಇವತ್ತು ದೋಸೆ ಮಾಡೋದು ಹೆಂಗೆ ಅಂತ ಹೇಳಿ ರೆಸಿಪಿ ಹೇಳ್ಕೊಡ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಬರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಇವತ್ತಿನ ವ್ಲಾಗ್ ಹೇಗಿರುತ್ತೆ ನೋಡ್ಕೊಂಬಂದ್ಬಿಡೋಣ ಬನ್ನಿ. ಫ್ರೆಂಡ್ಸ್, ನಾನಿಲ್ಲಿ ಸೋಯಾ ಚಂಕ್ಸ್ ದೋಸೆಗೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ನೋಡ್ಕೊಬರೋದಾಯ್ತಂದರೆ, ಒಂದು ಗ್ಲಾಸು ಒಂದು ಕಪ್ಪು ಮೆಜರ್ಮೆಂಟಲ್ಲಿ ಸೋಯಾ ಚಂಕ್ಸ್ನ ತೊಗೊಂಡಿದ್ದೀನಿ. ಅರ್ಧ ಗ್ಲಾಸು ಮೊಸರು ತೊಗೊಂಡಿದ್ದೀನಿ, ಅರ್ಧ ಗ್ಲಾಸು ಚಿರೋಟಿ ರವೆ ತೊಗೊಂಡಿದ್ದೀನಿ. ನಿಮ್ಮ ಆಪ್ಷನಲ್ಲಿ ನಿಮ್ಮ ಹತ್ರ ಯಾವ ರವೆ ಇರುತ್ತೋ ಆ ರವೆ ತೊಗೊಳ್ಳಿ. ಅರ್ಧ ಕಪ್ಪು ಅವಲಕ್ಕಿ ತೊಗೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ತೊಗೊಂಡಿದ್ದೀನಿ. ಸ್ವಲ್ಪ ಕಲರ್ಗೋಸ್ಕರ ದೋಸೆ ಕ್ರಿಸ್ಪಿಯಾಗಿ ಬರಲಿ ಅಂತ ಶುಗರ್ ತೊಗೊಂಡಿದ್ದೀನಿ, ಒಂದು ಟೀ ಸ್ಪೂನಷ್ಟು ಶುಗರ್ ತೊಗೊಂಡಿದ್ದೀನಿ. ಸ್ವಲ್ಪ ಸೋಡಾ, ಅದು ಆಪ್ಷನಲ್, ನಿಮಗೆ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಅದಾದಮೇಲೆ ಮಸಾಲಾಗೆ ಏನೇನು ತೊಗೊಂಡಿದ್ದೀನಿ ಅಂದರೆ, ಒಂದು ಏಳರಿಂದ ಎಂಟು ಎಸಲು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ, ಒಂದು ಟೀ ಸ್ಪೂನ್ ಜೀರಿಗೆ. ಇಷ್ಟೆಲ್ಲ ತೊಗೊಂಡಿದ್ದೀನಿ ನಾನಿವತ್ತು ಸೋಯಾ ಚಂಕ್ಸ್ ದೋಸೆ ಮಾಡಲಿಕ್ಕೆ. ರೆಸಿಪಿ ಹೇಗೆ ಮಾಡೋದಂತ ನೋಡ್ಕೊಂಬಂದ್ಬಿಡೋಣ. ಈ ದೋಸೆ ಮಾಡಲಿಕ್ಕೆ ನಾವು ನೆನೆಸೋದು ಬೇಡ, ಲೈಕ್ ಡೈರೆಕ್ಟ್ ಹಾಕ್ಕೊಂಡು ಡೈರೆಕ್ಟ್ ರುಬ್ಬಿ ಡೈರೆಕ್ಟಾಗೆ ಮಾಡ್ಬೋದು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಹತ್ತೇ ನಿಮಿಷದಲ್ಲಿ ದೋಸೆ ಆಗೋಗ್ಬಿಡುತ್ತೆ. ಲಂಚ್ ಬಾಕ್ಸ್ಗೆಲ್ಲ ತುಂಬಾ ಟೇಸ್ಟಿಯಾಗೂ ಇರುತ್ತೆ. ಇದು ಸೋಯಾ ಚಂಕ್ಸಿಂದ ಮಾಡಿರೋದು ಅಂತ ಕೂಡ ಗೊತ್ತಾಗಲ್ಲ ಮಕ್ಕಳಿಗೆ. ಆ್ಯಕ್ಚುಲಿ ಸೋಯಾ ಚಂಕ್ಸ್ ಅಂದರೆ ಸ್ವಲ್ಪ ಮಕ್ಕಳು ಇಷ್ಟಪಟ್ಟು ತಿನ್ನಲ್ಲ. ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಒಂದು ಸರ್ತಿ ಟ್ರೈ ಮಾಡಿ. ಫ್ರೆಂಡ್ಸ್, ನಾನಿಲ್ಲಿ ರುಬ್ಲಿಕ್ಕೆ ಏನೆಲ್ಲ ಹಾಕ್ಕೊತಿದ್ದೀನಿ ಅಂತ ನೋಡೋದಾಯ್ತಂದರೆ, ಏನಿಲ್ಲಿ ತೆಗ್ದಿಟ್ಟಿದ್ದೆ ಅರ್ಧ ಗ್ಲಾಸ್ ರವೆ, ಅದು ಕೂಡ ನಾನು ರುಬ್ಲಿಕ್ಕೆ ಹಾಕ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ಏನು ಅವಲಕ್ಕಿ ತೆಗ್ದಿಟ್ಟಿದ್ದೆ ಅರ್ಧ ಗ್ಲಾಸು, ಇದನ್ನು ನಾವು ನೀಟಾಗಿ ತೊಳೆದ್ಬಿಟ್ಟು ಹಾಕ್ಕೊಳ್ಳೋಣ. ನಾನು ತೊಳೆದ್ಬಿಟ್ಟು ನೀಟಾಗಿ ಹಾಕ್ಕೊತಾ ಇದ್ದೀನಿ. ಕ್ಲೀನ್ ಮಾಡಿರೋ ಅವಲಕ್ಕಿ ಅರ್ಧ ಗ್ಲಾಸು. ಸೊ ಫ್ರೆಂಡ್ಸ್, ಅದಾದಮೇಲೆ ಏನಿಲ್ಲಿ ಸೋಯಾ ಚಂಕ್ಸ್ ತೆಗೆದಿಟ್ಟಿದ್ನಲ್ಲ, ನಾನು ಅದನ್ನು ನೀಟಾಗಿ ವಾಶ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ನೆನೆಸ್ಕೊಂಡ್ರು ಓಕೆ, ನೆನೆಸ್ತಾ ಇದ್ರು ಹಂಗೆ ರುಬ್ಕೊಂಡ್ರು ಓಕೆ. ಅದು ನೀರಲ್ಲಿ ಹಾಕಿದ ತಕ್ಷಣ ಮೆತ್ತಗಾಗಿ ಹೋಗ್ಬಿಡುತ್ತೆ. ಇದು ಕೂಡ ನಾನು ವಾಶ್ ಮಾಡ್ಕೊಂಡು ಬರ್ತೀನಿ. ಇವಾಗ ವಾಶ್ ಮಾಡಿರೋ ಸೋಯಾ ಚಂಕ್ಸ್ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ನೆನೆಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಟೂ ಮಿನಿಟ್ಸ್ ಬಿಟ್ಟರೆ ಮೆತ್ತಗಾಗಿ ಹೋಗ್ಬಿಡುತ್ತೆ.
ಏನೊಂದು ಗ್ಲಾಸ್ ಎತ್ತಿಟ್ಟಿದ್ದೆ, ಆ ಸೋಯಾ ಚಂಕ್ಸ್ ಕೂಡ ಹಾಕ್ಕೊತಾ ಇದ್ದೀನಿ. ಒಂಚೂರು ಕೂಡ ಇದು ಸೋಯಾ ಚಂಕ್ಸ್ದು ದೋಸೆ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ದೋಸೆ. ಫ್ರೆಂಡ್ಸ್, ಅದಾದಮೇಲೆ ಏನು ಕರ್ಡ್ ಎತ್ತಿಕ್ಕಿದೆ ಅರ್ಧ ಗ್ಲಾಸು, ಆ ಕರ್ಡ್ ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಅದಾದಮೇಲೆ ಏನು ಒಂದು ಚಿಟಿಕೆ ನಾನು ಸಾ ಇದು ಸೋಡಾ ತೆಗ್ದಿಕ್ಕಿದ್ನ, ಆ ಸೋಡಾ ಕೂಡ ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು ಚಿಟಿಕೆ ಶುಗರ್ ತೆಗ್ದಿಟ್ಟಿದ್ನಲ್ವ, ಸೊ ಅದು ಕೂಡ ಹಾಕ್ಕೊತಾ ಇದ್ದೀನಿ. ಕಾಲು ಟೀ ಸ್ಪೂನಷ್ಟು ಶುಗರ್ ತೆಗ್ದಿಕ್ಕಿದೆ, ಅದು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಶುಗರ್ ಹಾಕೋದು ನೆನಪಿರಲಿ, ಕ್ರಿಸ್ಪಿಗೋಸ್ಕರ. ಫ್ರೆಂಡ್ಸ್, ಅದಾದಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ನ ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಅದಾದಮೇಲೆ ಮಸಾಲ ಐಟಮ್ ಏನು ತೆಗ್ದಿಕ್ಕಿದ್ದೆ ಅದು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ನಾಲ್ಕು ಮೆಣಸಿನ್ಕಾಯಿ, ಒಂದು ಏಳರಿಂದ ಎಂಟು ಹಸಲು ಬೆಳ್ಳುಳ್ಳಿ, ಒಂದು ಟೀ ಸ್ಪೂನ್ ಜೀರಿಗೆ, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ, ಇಷ್ಟನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ನೀರು ಎಷ್ಟು ಬೇಕು ನೋಡಿಕೊಂಡು, ದೋಸೆಗೆ ಎಷ್ಟು ನಮಗೆ ತಿಕ್ನೆಸ್ ಬೇಕೋ ಅಷ್ಟು ನೀರನ್ನ ನೋಡ್ಕೊಂಡು ನೋಡಿಕೊಂಡು ನೀರು ಹಾಕ್ಕೊಂಡು ರುಬ್ಕೊಂಡು ಬಂದುಬಿಡೋಣ. ನನಗಿಲ್ಲಿ ಒಂದು ಗ್ಲಾಸ್ ಒಂದು ಅದೇ ಕಪ್ಪಲ್ಲಿ ಒಂದು ಕಪ್ ನೀರು ಹಾಕ್ಕೊಂಡು ನಾನು ರುಬ್ಕೊತಾ ಇದ್ದೀನಿ. ನೀವು ಅಳತೆ ನೋಡಿಕೊಂಡು ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಫ್ರೆಂಡ್ಸ್, ನಾವು ಇದಕ್ಕೆ ಎಲ್ಲ ಮಸಾಲ ಇವಾಗಲೇ ಮೊದಲೇ ಆ್ಯಡ್ ಮಾಡಿರೋದ್ರಿಂದ ಇದಕ್ಕೆ ಚಟ್ನಿ ಅವಶ್ಯಕತೆ ಕೂಡ ಇರಲ್ಲ. ತುಂಬಾ ಕ್ರಿಸ್ಪಿಯಾಗೂ ಇರುತ್ತೆ. ಸೊ ಟೇಸ್ಟ್ ಎಲ್ಲ ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿರುತ್ತೆ. ಒನ್ ಟೈಮ್ ನೀವು ಟ್ರೈ ಮಾಡಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಚಟ್ನಿ ಅವಶ್ಯಕತೆಯೇ ಇರಲ್ಲ. ನಮಗೆ ಆಪ್ಷನಲ್ ಚಟ್ನಿ ಬೇಕಂದರೆ ಅಷ್ಟೇ ನಾವು ಚಟ್ನಿ ಮಾಡ್ಕೋಬೇಕು. ಇವಾಗ ಮಾಡೋದು ಹೆಂಗೆ ಅಂತ ನೋಡ್ಕೊಂಬಂದ್ಬಿಡೋಣ. ಸೇಮ್ ದೋಸೆ ಹೆಂಗೆ ಮಾಡ್ಕೊತೀವೋ ಹಾಗೇನೆ ಈ ಹಿಟ್ಟನ್ನ ಹತ್ತು ನಿಮಿಷ ಪರ್ಮೆಂಟೇಷನ್ ಆಗಲಿಕ್ಕೆ ಬಿಟ್ಬಿಡೋಣ. ಫ್ರೆಂಡ್ಸ್, ನಾನು ಇದನ್ನು ಇವಾಗ ten minutes ten minutes fermentation ಆಗ್ಲಿಕ್ಕೆ ಬಿಟ್ಬಿಟ್ಟಿದ್ದೀನಿ. ಅದಾದಮೇಲೆ ನೋಡೋಣ. ಫ್ರೆಂಡ್ಸ್, ನೀಟಾಗಿ ಪರ್ಮೆಂಟೇಷನ್ ಆಗಿದೆ. ಇವಾಗ ದೋಸೆ ಮಾಡೋದು ಹೆಂಗೆ ಅಂತ ನೋಡ್ಕೊಂಬಂದ್ಬಿಡೋಣ. ಕಾವಲಿ ಚೆನ್ನಾಗಿ ಕಾದಿರಬೇಕು. ಕಾವಲಿ ಕಾಯ್ದಿರೆ ದೋಸೆ ಯಾವುದೇ ಕಾರಣಕ್ಕೂ ಹಾಕ್ಬಾರ್ದು. ಫ್ರೆಂಡ್ಸ್, ಕಾವಲಿ ಚೆನ್ನಾಗಿ ಕಾದಿತ್ತಲ್ಲ, ಇವಾಗ ಹಾಕಿದ್ದೀನಿ. ಆದಷ್ಟು ಒತ್ತಿ ಸ್ಪ್ರೆಡ್ ಮಾಡ್ಕೋಬೇಡಿ, ಮೇಲೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಒತ್ತಿ ಸ್ಪ್ರೆಡ್ ಮಾಡಿಕೊಂಡ್ರೆ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಮ್ಮ ಅನುಕೂಲ, ಎಣ್ಣೆ ಇದ್ದರೆ ಎಣ್ಣೆ ಹಾಕ್ಕೊಳ್ಳಿ, ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಎಣ್ಣೆನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಮುಚ್ಚಳನ ಮುಚ್ಚಿ, ಪಾನ್ದು ಮುಚ್ಚಳನ ಮುಚ್ಚಿ ಟೂ ಮಿನಿಟ್ಸ್ ನಾವು ಕಾವಲಿನಲ್ಲೇ ಬೇಯಿಸ್ಕೋಬೇಕು. ಮುಚ್ಚಳ ಮುಚ್ಚೋದು ನಿಮ್ಮ ಆಪ್ಷನಲ್ಲೂ ನೀಟಾಗಿ ಎತ್ತಕ್ಕೆ ಬರುತ್ತೆ. ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳೋದ್ರಿಂದ ನೀಟಾಗಿ ಎತ್ತಲಿಕ್ಕೆ ಬರುತ್ತೆ. ಹಾಗಾಗಿ ಮುಚ್ಚಳ ಮುಚ್ಚಿ ಬೇಯಿಸ್ಕೊತಾ ಇದ್ದೀನಿ.
ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಆ್ಯಕ್ಚುಲಿ ಇಷ್ಟು ಅಂದರೆ ಇದು ಸೀದಿಲ್ಲ, ಲೈಕ್ ಶುಗರ್ ಹಾಕಿರೋದ್ರಿಂದ ಕಲರ್ ಚೆನ್ನಾಗಿ ಬಂದಿದೆ ಅಷ್ಟೇ. ತಿನ್ನಲಿಕ್ಕೆ ಮಸಾಲಾದ ರೊಟ್ಟಿ ಥರ ಟೇಸ್ಟ್ ಬರುತ್ತೆ ಇದು ಆ್ಯಕ್ಚುಲಿ. ಫ್ರೆಂಡ್ಸ್, ಸೋಯಾ ಬೆಂಡಿರೋದ್ರಿಂದ ಎತ್ತಕ್ಕೆ ಬರಲ್ಲ ಸಮ್ ಟೈಮು. ನಿಮ್ಗೇನಾದರೂ ಹಂಗಾಯ್ತಂದರೆ ಸ್ವಲ್ಪ ಗೋಧಿ ಹಿಟ್ಟು ಇಲ್ಲಾಂದರೆ ಮೈದಾ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ದೋಸೆ ಹಾಕಿದಾಗ ಎತ್ತಕ್ಕೆ ಬರಲ್ಲ, ಕಿತ್ತೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಹಂಗಿರೋದ್ರಿಂದ ನಿಮಗೆ ಅವಕಾಶ ಅಂದರೆ ಹಾಕ್ಲೇಬೇಕು ಅಂತ ಸಂದರ್ಭ ಇತ್ತಂದರೆ ಹಾಕ್ಕೊಳ್ಳಿ. ನಾನಿವತ್ತು ಏನೂ ಮಿಕ್ಸ್ ಮಾಡಿಲ್ಲ, ಬಟ್ ಚೆನ್ನಾಗಿ ಬಂದಿದೆ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ಲು. ಫ್ರೆಂಡ್ಸ್, ಇವತ್ತಿನ ಸೋಯಾ ಚಂಕ್ಸ್ ದೋಸೆ ಹೀಗಿತ್ತು. ನಿಮಗೇನಾದರೂ ರೆಸಿಪಿ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.